ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಬೆಳಗ್ಗೆನೇ ಒಂದು ಹೆಲ್ತ್ ಡ್ರಿಂಕ್ಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಹೇಗಿತ್ತು ಅಂತ ನೀವು ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಆ ಹೆಲ್ತ್ ಡ್ರಿಂಕ್ಸ್ಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ನಾನಿವತ್ತು ಮಾಡ್ತಾ ಇರೋದು ಶುಂಠಿ ಹಾಲು. ಅದಕ್ಕೆ ನಾನು ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ. ಮತ್ತು ಬೆಲ್ಲ ತುಂಬ ಶಕ್ತಿಶಾಲಿಯಾದದ್ದು ಹಾಗೂ ಇದರೊಳಗೆ ತುಂಬ ಕಬ್ಬಿಣದ ಅಂಶ ಇರುತ್ತೆ. ನಾವು ಸಕ್ಕರೆ ಬದಲು ಇದನ್ನು ಬಳಸ್ತೀವಿ. ಬೆಲ್ಲ ಬೇಡ ಅನ್ನೋರು ಸಕ್ಕರೆನೂ ಹಾಕ್ಕೋಬೋದು. ನಾನು ಬೆಲ್ಲನೇ ಬಳಸ್ತಾ ಇದ್ದೀನಿ. ಮತ್ತು ಹಾಲು. ಈಗ ಹಾಲನ್ನ ಕಾಯಕ್ಕಿಡೋಣ. ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ. ಇದು ಒಂದು ಕುದಿ ಬರಲಿ. ಒಂದು ಕುದಿ ಬರೋ ಗಂಟ ಕಾಯಿಸ್ಕೋಬೇಕು. ನೋಡಿ, ಇದು ಕುದಿಯೋಕೆ ಸ್ಟಾರ್ಟ್ ಮಾಡ್ತು. ಇವಾಗ ಇದನ್ನು ಎತ್ತಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಬೇರೆ ಒಂದು ಹಾಲು ಕಾಯಿಸೋ ಪಾತ್ರೆ ಇಡ್ತಾಯಿದ್ದೀನಿ. ನೀರು ಹಾಕ್ಕೊಳ್ಳೋಣ. ನಾನಿಲ್ಲೊಂದು 2 ಕಪ್ ಆಗೋಷ್ಟು ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಕುದಿ ಬಂದ ಮೇಲೆ ಅದಕ್ಕೆ ಶುಂಠಿನ ಸೇರಿಸೋಣ. ಒಂದು ಕುದಿ ಬರ್ತಾ ಇದೆ ಇವಾಗ ನೋಡಿ, ಒಂದು ಕುದಿ ಬರ್ತಾ ಇದೆ. ಈಗ ನಾನು ಜಜ್ಜಿಟ್ಕೊಂಡಿರೋ ಶುಂಠಿನ ಹಾಕ್ತಾಯಿದ್ದೀನಿ.
ನಾನು ಒಂದು ಇಂಚು ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದಿಬೇಕು. ನೋಡಿ, ಕುದೀತಾ ಇದೆ ಚೆನ್ನಾಗೆ. ಈ ಟೈಮಲ್ಲಿ ಇದು ಶುಂಠಿ ಕಾಯಿಸುವಾಗ ಎಷ್ಟು ಒಳ್ಳೆ ಪರಿಮಳ ಬರುತ್ತೆ ಗೊತ್ತಾ? ನೀವು ಬೇಕಾದ್ರೆ ಮನೇಲಿ ಮಾಡಿಕೊಂಡು ಕುಡಿದು ನೋಡಿರಿ, ಅವಾಗ ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿತ್ತು ಅಂತ. ನಾನು ಈ ಟೈಮಲ್ಲಿ ಬೆಲ್ಲನೂ ಸೇರಿಸಿದೆ. ಬೆಲ್ಲನೂ ಮತ್ತು ಶುಂಠಿ ಚೆನ್ನಾಗಿ ಕುದಿಬೇಕು. ನೋಡಿ, ಬೆಲ್ಲ ಮತ್ತು ಶುಂಠಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಆ ಕುದೀತಿರೋ ಸುವಾಸನೆ ಮನೆಯೆಲ್ಲ ಹರಡ್ಕೊಳ್ಳುತ್ತೆ. ಅದು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ನೀವು ಬೆಳಗ್ಗೆನೇ ಈ ಥರ ಹೆಲ್ತ್ ಹೆಲ್ತ್ ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ಕುಡಿತಾ ಇದ್ದರೆ ಈ ಚಳಿಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಈಗ ಬೆಲ್ಲ ಎಲ್ಲ ಕರಗ್ತಾ ಬಂದಿದೆ. ಒಂದು 2 ನಿಮಿಷ ಚೆನ್ನಾಗಿ ಬೆಲ್ಲ ಮತ್ತು ಶುಂಠಿ ಕುದಿದ್ರೆ ಸಾಕು. ಅಂದರೆ ಬೆಲ್ಲ ಕರಗಿ ಶುಂಠಿ ಜೊತೆ ಚೆನ್ನಾಗಿ ಬೆರೆತ್ರೆ ಸಾಕಾಗಿರುತ್ತೆ. ಆಗಲೇ ನಾವು ಕಾಯಿಸಿಟ್ಕೊಂಡ್ವಲ್ಲ ಆ ಹಾಲನ್ನ ಈಗ ಆ ಮಿಶ್ರಣಕ್ಕೆ ಸೇರಿಸೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಹಾಲು ಆಗಲೇ ಕಾಯಿಸಿಟ್ಕೊಂಡ್ವಲ್ಲ ಆ ಹಾಲನ್ನ ಸೇರಿಸ್ತಾ ಇದ್ದೀನಿ. ಇದು ಸೇರಿಸಿದ್ಮೇಲೆ ಒಂದು ಕುದಿ ಬಂದರೆ ಸಾಕು. ನೋಡಿ, ಕುದಿಯೋಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ನಾವು ಆಗಲೇ ಹಾಲನ್ನ ಕಾಯಿಸಿಟ್ಕೊಂಡಿದ್ದೀವಿ, ಮತ್ತು ಶುಂಠಿ ಬೆಳ್ಳುಳ್ಳಿ, ಶುಂಠಿನೂ ಬೆಲ್ಲನೂ ಕೂಡ ಚೆನ್ನಾಗಿ ಕಾಯಿಸಿರೋದ್ರಿಂದ ಒಂದು ಕುದಿ ಬಂದರೆ ಸಾಕು. ಈಗ ಇದನ್ನು ಸೋಸ್ ತರ್ತೀನಿ. ನೋಡಿ, ನಾನು ಸೋಸ್ಕೊಂಡಿದ್ದೀನಿ. ಈಗ ಇದನ್ನು ಬಿಸಿ ಬಿಸಿಲಿ ಸವಿಯೋಕ್ಕೆ ಸಿದ್ಧವಾಗಿದೆ. ಫ್ರೆಂಡ್ಸ್, ನೀವು ಮಾಡ್ಕೊ ಕುಡೀರಿ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಇದೇ ರೀತಿ ತುಂಬ ಹೆಲ್ತಿ ಡ್ರಿಂಕ್ಸ್ಗಳನ್ನ, ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಂಥ ಡ್ರಿಂಕ್ಸ್ಗಳನ್ನ ಮಾಡಿ ತೋರಿಸ್ತೀನಿ. ನಿಮ್ಮ ಕಾಮೆಂಟು, ನಿಮ್ಮ ಸಪೋರ್ಟೇ ನಮಗೆ ಸ್ಫೂರ್ತಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚೆಚ್ಚು ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿಯಾಗಿ ಅಂತ ಕೇಳ್ಕೊತಾ ಇವತ್ತಿನ ಶುಭೋದಯನ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.